ನಮಸ್ಕಾರ. ಪಾಟ್ನಾ ವಿರುದ್ಧ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಅಂದರೆ ಬುಲ್ಸ್ ಪಾಟ್ನಾ ವಿರುದ್ಧ ಯಾವ ಥರ ಸ್ಟಾರ್ಟಿಂಗ್ ಸೆವೆನ್ ಇರಲಿದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ನಮ್ಮ ಬುಲ್ಸ್ ತಂಡ ಮುಂದಿನ ಪಂದ್ಯವನ್ನು ಅಕ್ಟೋಬರ್ ಹದಿನಾರರಂದು ಪಾಟ್ನಾ ಪೈರೇಟ್ಸ್ ವಿರುದ್ಧ ಆಡ್ತಾ ಇದೆ. ಹೀಗಾಗಿ ಈ ಒಂದು ಪಂದ್ಯಕ್ಕೆ ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ಥರ ಇದೆ, ಅಂದರೆ ಏನೆಲ್ಲ ಚೇಂಜಸ್ ನಮ್ಮ ಬುಲ್ಸ್ ತಂಡ ಮಾಡಿಕೊಳ್ಳಿದೆ ಅಂತ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾದರೆ ವಿಡಿಯೋ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಕಳೆದ ಪಂದ್ಯದಲ್ಲಿ ನೋಡ್ತಾ ಹೋದರೆ ಇಲ್ಲಿ ಕ್ಯಾಪ್ಟನ್ ಯೋಗೇಶ್ ದಹಿಯಾ ಇದ್ರು. ಇನ್ನು ಡಿಫೆಂಡರ್ ವಿಭಾಗದಲ್ಲಿ ದೀಪಕ್ ಇದ್ರೆ ಸಂಜಯ್, ಸತ್ಯಪ್ಪ ಮಾಟಿ, ಆಕಾಶ್, ಆಶೀಶ್ ಮಲಿಕ್, ಅಲಿರಜಾ ಮಿರ್ಜಾಯನ್. ಇದು ಕಳೆದ ಪಂದ್ಯ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಆಗಿದೆ. ಬಟ್ ಈ ಒಂದು ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಒಂದು ದೊಡ್ಡ ಬದಲಾವಣೆ ಆಗೋದಂತೂ ಪಕ್ಕ. ಯಾಕೆಂದರೆ Akash sindhe ಅವರ ಜಾಗದಲ್ಲಿ ನಮ್ಮ ಕನ್ನಡಿಗ Ganesh hanumantgol ಅವರ ಎಂಟ್ರಿನೂ ಕೂಡ ಇಲ್ಲಿ ಆಗ್ತಾ ಇದೆ. ಹೀಗಾಗಿ ಇವರು ಬಂದರೆ ಮತ್ತಷ್ಟು ನಮ್ಮ ರೈಡಿಂಗ್ ವಿಭಾಗದಲ್ಲಿ ಅದು ಅಲಿರಜಾ ಮಿರ್ಜಾನ್ಗೆ ಸಪೋರ್ಟ್ ರೈಡ್ ಆಗಿ ಇಲ್ಲಿ ಇವರು ಕೆಲಸ ಮಾಡ್ಬೋದು. ಜೊತೆಗೆ ಆಶೀಶ್ ಮಲಿಕ್ ಕೂಡ ನಮ್ಮ ತಂಡದಲ್ಲಿ ಇರೋದ್ರಿಂದ ಹೀಗಾಗಿ ಈ ಮೂವರ ರೈಡಿಂಗ್ನಿಂದ ಬುಲ್ಸ್ ತಂಡ ಗೆಲ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ಥರ ಇರಬೇಕಂತ ಪಾಟ್ನಾ ವಿರುದ್ಧ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.